ಹೇಳಾರ ಹೆಂಗ ರೀ ಈಗ ನಮ್ಗೆ ಫ್ಲಾಟ್ ರೊಪ್ಪ ಕೊಟ್ಬಿಟ್ರಿ ಸರ್ ಸರ್ಕಾರದ ಮತ್ತೇನು ಬೇಡ ನಮ್ ಯಾಕಂದ್ರೆ ಹಂಗೆ ಹೇಳ್ಬಿಟ್ಟೈತಿ ಯಾಕಂದ್ರೆ ಎಲ್ಲ ನೀವೇ ನೋಡತ್ತಿರಿ ನೀವು ಫ್ಲಾಟ್ ಎಲ್ಲ ಕವರ್ ಎಲ್ಲ ಒಂದು ಸರ್ವೆ ಮಾಡಿದ್ರಿ ಅಂದ್ರೆ ಬೆಳಿ ಭಾಳ ಇಂಪಾರ್ಟೆಂಟ್ ಯಾಕಂದ್ರೆ ಕಬ್ಬಿನಾಗೆಲ್ಲ ಒಂದು ವಾರ ನೀರು ನಿಂತು ಬಿಟ್ಟು ಕಬ್ಬು ಹೋಗಿ ಬಿಡ್ತೈತಿ ಅದು ರೈತರಿಗೆಲ್ಲ ತೊಂದರೆ ಆಗ್ತೈತಿ ಅದಕ್ಕೆ ಮುಖ್ಯಮಂತ್ರಿ ರಾಜ್ಯಪಾಲ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಅದು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಾಗುತ್ತೆ ಹಾಗಾಗಿ ಪ್ರತಿ ಜಾತ್ರೆ ಹೆಸರು ಕೂಡ ಮುನ್ನಲೆಯಲ್ಲಿ ಇದೆ ಸಿ ಸ್ಥಾನ ನೋಡ್ರಿ ಅದು ಕಾನೂನು ಹೋರಾಟ ಇರ್ತೈತಿ ಅವ್ರು ಪ್ರಾಸಿಕ್ಯೂಷನ್ ಕೊಡ್ತಾರೋ ಇಲ್ಲ ಇನ್ನೂ ಗೊತ್ತಿಲ್ಲ ಕೊಟ್ಟ ನಂತರ ಇವರು ಕಾನೂನು ಹೋರಾಟ ಏನು ಮಾಡ್ತಾರೋ ಗೊತ್ತಿಲ್ಲ ಅದೆಲ್ಲ ಇನ್ನೂ ಕ್ವಶನ್ ಮಾರ್ಕ್ ಇರ್ತೈತಿ ಈ ಚರ್ಚೆ ಮಾಡಿ ಉಪಯೋಗಿಲ್ಲ ಅದಕ್ಕೆ ಮುಖ್ಯಮಂತ್ರಿ ನಮ್ಮ ಕ್ಷೇತ್ರಕ್ಕೆ ಬಂದಿದ್ರು ನೋಡತಾರ ನಮ್ದಂದ್ರೆ ಫಸ್ಟ್ ಪ್ರಿಯಾರಿಟಿ ನಮ್ಮ ಜನಕ್ಕೆ ತೊಂದರೆ ಆಗೈತಿ ಅವ್ರ ಬೆಳೆ ಪರಿಹಾರ ಮನೆಗೆ ಮನೆಗೂ ಕಟ್ಟಿಸ್ಕೊಡ್ಬೇಕು ಅವ್ರಿಗೆ ಮನೆ ನೀರು ಏನು ಹೋಗೈತಲ್ಲ ನೀರು ದುಡ್ಡು ಕೊಡಬೇಕು ಶಾಶ್ವತ ಇದನ್ನ ಶಿಫ್ಟ್ ಮಾಡೋ ಕೆಲಸ ನಾಲ್ಕು ಕೆಲಸಕ್ಕೆ ಒತ್ತಾಯ ಸಿ ಸಿಎಂ ಬದಲಾವಣೆ ವಿಚಾರ ಅಲ್ಲ ನಮ್ಗೇನು ಸಂಬಂಧ ನಮ್ಮ ವಿಚಾರಕ್ಕೆ ಅಪೋಷನ್ ಪಕ್ಷದ ಒಂದು ನಿರ್ಣಯ ಅದು ಚರ್ಚೆ ಆಗ್ತೈತೆ ಅಂದ್ರೆ ಹೌಸ್ ಚರ್ಚೆ ಐತಿ ಈಗೂ ನಡದತ್ತ ಅದಕ್ಕೆ ನಾನ್ ಫ್ಲಡ್ ವಿಚಾರದಾಗ ರಾಜಕೀಯ ಮಾಡ್ತಾ ಇದ್ದೀನಿ ಮಾತಾಡೋಣ ಸರ್ ಈಗ ಬಿಜೆಪಿಯಲ್ಲಿ ಎಲ್ಲೋ ಒಂದು ಕಡೆ ಉತ್ತರ ಕಣ್ಣೆ ಆಗ್ತಾ ಇದೆ ಯಾಕಂದ್ರೆ ಸಾಕಷ್ಟು ಇಲ್ಲಿ ಪ್ರವಾಹ ಬಂತು ಜನ ತತ್ತರಿಸಿದ್ದಾರೆ ನಿಮ್ಮ ನಾಯಕರು ನೋಡಿದ್ರೆ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಈ ಕಡೆ ಭಾಗಕ್ಕೆ ಬರ್ಲೇ ಇಲ್ಲ ಇಲ್ಲ ನೋಡಿ ಈಗ ಅವ್ರವ್ರು ಈಗ ನ ಈ ಕ್ಷೇತ್ರ ರಮೇಶ್ ಅದಾರೀ ಅಲ್ಲೆಲ್ಲ ನಮ್ ನಮ್ ಬಿಜೆಪಿ ನಾವು ಸಾಧ್ಯ ಕೆಲಸ ಮಾಡಿ ಅವರು ಹತ್ತಾರು ಮುಗುದಂತಾರೆ ಗವರ್ಮೆಂಟ್ ಅಲ್ಲಿ ಪಿ ಎಸ್ ಐ ಅವರು ಮನೆಗೆ ಮೃತಪಟ್ಟರು ಅಂತೇಳಿ ಅಲ್ಲಿ ಇಮಿಡಿಯೇಟ್ಲಿ ಆರೋಷಕವ್ರು ಹೋಗ್ತಾರೆ ಈ ಭಾಗದ ಜನ ನೀರಲ್ಲಿ ನಿಂತಿದ್ದಾರೆ ಸರ್ ಕಳೆದ ಹದಿನೈದು ದಿನದಿಂದ ಸೊ ಬರ್ತಾ ಇಲ್ಲ ಅವ್ರು ಬರ್ದಿಲ್ಲ ಅಂದ್ರೆ ದೇವ್ರ ನಮ್ಗೆ ಶಕ್ತಿ ಕೊಟ್ಟಿ ಅಲ್ಲಿ ನಿಮ್ಗೆ ಐತಿ ಸರ್ ಅಲ್ಲ ಈಗ ಮತ್ತೆ ಈಗ ಮಾಡಬೇಕಲ್ಲಾರ ಅಲ್ ಯಾವ ಕಾರಣಕ್ಕೂ ಗೊತ್ತಿಲ್ಲ ರೀ ಈಗ ನಾ ಏನು ನಮಗೆ ಇಂಪಾರ್ಟೆಂಟು ಫಸ್ಟ್ ಪ್ರಿಯಾರಿಟಿ ಕಲರ್ ಡಿಫೆಕ್ಟ್ ಆಗಿ ನಮ್ಮ ಜನಕ್ಕೆ ತೊಂದರೆ ಆಗೈತಿ ಇದಕ್ಕೆ ಪರಿಹಾರ ಸಿಗಬೇಕು ನಮ್ಮ ಜನಕ್ಕೆ ಒಳ್ಳೇದಾಗಬೇಕು ಇಷ್ಟ ಬಯಸ್ತು ನಾವು